ಆಕಾಶವಾಣಿ ಮೈಸೂರು. ಮತ ಹಾಕೋಣ ಬನ್ನಿ ಮತದಾನ ಜಾಗೃತಿ ಕುರಿತ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಕುರಿತಂತೆ ಮೈಸೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಸೀಮಾ ಲಾಟ್ಕರ್ ಅವರೊಂದಿಗೆ ಸಂದರ್ಶನ. ಇವರನ್ನ ಸಂದರ್ಶನ ಮಾಡಿದ್ದಾರೆ ಡಾಕ್ಟರ್ ಮೈಸೂರು ಉಮೇಶ್.
ಕೇಳುಗರಿಗೆಲ್ಲ ಮತ ಹಾಕೋಣ ಬನ್ನಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಮೈಸೂರು ಲೋಕಸಭಾ ಚುನಾವಣೆ ಏಪ್ರಿಲ್ ಇಪ್ಪತ್ತಾರಕ್ಕೆ ನಿಗದಿ ಆಗಿದೆ. ನೀತಿ ಸಂಹಿತೆ ಜಾರಿಯಾಗಿದೆ. ಈ ನೀತಿ ಸಂಹಿತೆಯ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಸಾರ್ವಜನಿಕರಲ್ಲಿ ಎಚ್ಚರಿಕೆಯನ್ನು ಮೂಡಿಸ್ತಾ, ಹಾಗೆಯೇ ಒಂದು ಸಕ್ರಿಯ ಮತದಾನ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಆಲೋಚನೆಯನ್ನ ಮಾಡ್ತಾ ಕೆಲವು ಬಂದೋಬಸ್ತ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಮೈಸೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದಂತಹ ಶ್ರೀಮತಿ ಸೀಮಾ ಲಾಟ್ಕರ್ ಮೇಡಮ್ ಅವರು ನಮ್ಮ ಸಂಗಡ ಸ್ಟುಡಿಯೋದಲ್ಲಿ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
Thank you, ನಮಸ್ಕಾರ.
ಮೇಡಮ್, ಮೈಸೂರು ಜಿಲ್ಲೆ ಹೇಗೆ ಲೋಕಸಭಾ ಚುನಾವಣೆಗೆ ಸಿದ್ಧತೆಗೊಂಡಿದೆ, ತಮ್ಮ ಇಲಾಖೆ ಹೇಗೆ ಕೆಲವು ಬಂದೋಬಸ್ತ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ?
ಮೈಸೂರು ಜಿಲ್ಲೆಗೆ ಸಂಬಂಧವಾಗಿ ನಮಗೆ ಮೂರು ಕಾನ್ಸ್ಟಿಟ್ಯೂಯೆನ್ಸಿ ಬರುತ್ತೆ. ಮಂಡ್ಯ ಬರುತ್ತೆ, ಚಾಮರಾಜನಗರ ಬರುತ್ತೆ ಹಾಗೂ ಕೊಡಗು, ಮೈಸೂರು ಕೊಡಗು ಮೂರು ಬರುತ್ತೆ. ಮೂರಲ್ಲೂ ನಮ್ಮದು ಎಂಟು ಕಾನ್ಸ್ಟಿಟ್ಯೂಯೆನ್ಸಿನ ಡಿವೈಡ್ ಆಗುತ್ತೆ. ಸೊ ನಾ ಹಾಗೆ ನೋಡಿದರೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರದ ಆರುನೂರ ಮೂವತ್ತೊಂಬತ್ತು ಬೂತ್ ಇದೆ. ನಾವು ಬೂತನ್ನು ಎರಡು ಭಾಗವಾಗಿ ವಿಂಗಡಣೆ ಮಾಡ್ಕೋತೀವಿ, ಒಂದು ಕ್ರಿಟಿಕಲ್ ಮತ್ತು ಒಂದು ನಾನ್ ಕ್ರಿಟಿಕಲ್ ಅಂತ ಹೇಳಿ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಕ್ರಿಟಿಕಲ್ ಯಾಕೆ ಮಾಡ್ತೀವಿ ಅಂತಂದರೆ ಅಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ವೋಟಿಂಗ್ ಆಗಿರುತ್ತೆ ಅಥವಾ ಬಿಲೋ ಟೆನ್ ಪರ್ಸೆಂಟ್ ವೋಟಿಂಗು ಆಗಿರುತ್ತೆ, ಮತ್ತು ಏನಾದರೂ ಗಲಾಟೆ ಆಗಿರ್ಬೋದು ಹಿಂದೆ, ಲಾ ಆ್ಯಂಡ್ ಆರ್ಡರ್ ಇಶ್ಯೂ ಆಗಿರ್ಬೋದು, ಅದನ್ನೆಲ್ಲ ಗಮನ ಇಟ್ಕೊಂಡು ನಾವು ಕ್ರಿಟಿಕಲ್ ನಾನ್ ಕ್ರಿಟಿಕಲ್ ಅಂತ ಹೇಳಿ ಭಾಗ ಮಾಡ್ಕೊಂಡಿದ್ದೀವಿ. ಎರಡಕ್ಕೂ ಸಹ ಡಿಫ್ರೆಂಟ್ ಸ್ಕೀಮ್ ಆಫ್ ಡೆಪ್ಲಾಯ್ಮೆಂಟ್ ಇರುತ್ತೆ. ಇಲ್ಲಿ ಒನ್ ಪ್ಲಸ್ ಒನ್ ಇದ್ದರೆ ಅಲ್ಲಿ ಸಾಮಾನ್ಯವಾಗಿ ಒಂದಿರುತ್ತೆ. ಮತ್ತು ಇನ್ನೂ ಹೆಚ್ಚಿಗೆ ನಮ್ಮ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಮಗೆ ಮ್ಯಾನ್ ಆ್ಯಂಡ್ ಅನಿಮಲ್ ಕಾನ್ಫ್ಲಿಕ್ಟ್ ಇದೆ. ಕೆಲವು ಹೆಚ್ ಡಿ ಕೋಟೆ, ಅಂತರಸಂತೆ, ಸರಗೂರು ಆ ಕಡೆ ಎಲ್ಲ ಈ ಆನೆ ದಾಳಿ ಆಗಿರ್ಬೋದು, ಚಿರತೆ ದಾಳಿ ಆಗಿರ್ಬೋದು, ಹುಲಿ ದಾಳಿ ಆ ಥರ ಇರುತ್ತೆ. ಅದು ನಾವು ಯಾವಾಗಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದು ಬಂದರೆ. ಸೊ ಆ ಭಾಗಗಳಲ್ಲೂ ಸಹ ನಾವು ಜಾಸ್ತಿ ಬಂದೋಬಸ್ತನ್ನು ಮಾಡಿರ್ತೀವಿ.
ಈ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಮತಗಟ್ಟೆಗಳಲ್ಲಿ ತಮ್ಮ ಪೊಲೀಸ್ ಇಲಾಖೆ ಯಾವ ಬಗೆಯಲ್ಲಿ ಕಾರ್ಯ ಪ್ರವೃತ್ತವಾಗಿರುತ್ತೆ?
ಈಗ ಆಲ್ರೆಡಿ ನಮ್ಮ ಇನ್ಸ್ಪೆಕ್ಟರ್ಸ್ ಏನಿರ್ತಾರೆ ಮತ್ತು ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರೋ ಎಲ್ಲ ಬೂತ್ಗಳನ್ನು ವಿಸಿಟ್ ಮಾಡಿದ್ದಾರೆ. ಅದು ಸಾಮಾನ್ಯ ಇರ್ಬೋದು ಅಥವಾ ಅತಿ ಸೂಕ್ಷ್ಮ ಇರ್ಬೋದು, ಎಲ್ಲ ಬೂತ್ಗಳನ್ನು ಅವರು ವಿಸಿಟ್ ಮಾಡಿ ಅಲ್ಲಿ ಯಾವ ರೀತಿ ನಾವು ಬಂದೋಬಸ್ತ್ ಮಾಡ್ಕೋಬೇಕು, ಆವತ್ತಿನ ದಿನ ಪೋಲಿಂಗ್ ಡೇ ದಿನ ಯಾವ ರೀತಿ ಬಂದೋಬಸ್ತ್ ಮಾಡ್ಕೋಬೇಕು ಅಂತ ಹೇಳಿ ಆ ಸ್ಕೀಮನ್ನು ರೆಡಿ ಮಾಡ್ಕೊಂಡಿದ್ದೀವಿ ನಾವು. ಸೊ ಯಾವುದೇ ರೀತಿಯಲ್ಲಿ ಆವತ್ತಿನ ದಿನ ಆಗಲಿ ಅನ್ಅಟೆಂಡೆಡ್ ಯಾವುದೂ ಇರೋದಿಲ್ಲ. ಯಾವುದೇ ಬೂತ್ ಆಗಲಿ ಸುತ್ತಮುತ್ತಲಿನ ಟ್ರಾಫಿಕ್ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿರ್ತೀವಿ. ಜನರು ಯಾವ ರೀತಿ ಎಲ್ಲಿಂದ ಹಳ್ಳಿಗಳಿಂದ ಬರ್ತಾರೆ ಅವ್ರದ್ದು. ಸೊ ಎಲ್ಲ ಬೂತ್ ಇನ್ಸೈಡ್ ವೋಟಿಂಗ್ ಇರ್ಬೋದು, ಔಟ್ಸೈಡ್ the ಪ್ರಿಮ್ಯಾಸಸ್ಸನ್ನು ಸಹ ನಾವು ಬಂದೋಬಸ್ತನ್ನು ಮಾಡ್ಕೊಂಡಿರ್ತೀವಿ. ಈಗ ನಮ್ಮ ಆಫೀಸರ್ಸು ಪ್ರತಿಯೊಂದು ಬೂತನ್ನು ವಿಸಿಟ್ ಮಾಡಿದ್ದಾರೆ. ಪ್ರತಿಯೊಂದು ಹಳ್ಳಿಗಳನ್ನು ಯಾವುದಾದ್ರೂ ಸೆನ್ಸಿಟಿವ್ ಹಳ್ಳಿ ಇದ್ದರೆ ಅಲ್ಲಿ ಜಾಸ್ತಿ ಡೆಪ್ಲಾಯ್ಮೆಂಟ್ ಇರುತ್ತೆ. ಮತ್ತು ಸೆಕ್ಟರ್ ಆಫೀಸರ್ ಅಂತಹ ಸಹ ನಾವು ಮಾಡ್ಕೊಂಡಿದ್ದೀವಿ ಪ್ರತಿಯೊಂದು ಹಳ್ಳಿಗಳಲ್ಲಿ ಅಥವಾ ಬೂತ್ ವೈಸ್. ಸೊ ಸಾಮಾನ್ಯವಾಗಿ ಒಂದು ಅಧಿಕಾರಿಗೆ ಒಂದು ಹನ್ನೆರಡರಿಂದ ಹದಿನೈದು ಬೂತು ಬರೋ ಥರ, ಏನಾದರೂ ಎಮರ್ಜೆನ್ಸಿ ಬಂತಂದರೆ ಇಮಿಡಿಯೇಟಾಗಿ ಅಟೆಂಡ್ ಮಾಡಬೇಕು ಇತ್ತಂತಂದರೆ ಅವರು ರೀಚ್ ಆಗಬೇಕು. ಜಿಲ್ಲೆಯಲ್ಲಿ ಏನಾಗುತ್ತೆ, ನಮಗೆ ಜಾಸ್ತಿ ಡಿಸ್ಟೆನ್ಸ್ ಇರುತ್ತೆ, ಟೆರೇನ್ ಅಷ್ಟು ನಮಗೆ ದಾರಿ ದೂರ ದೂರ ಇರುತ್ತೆ, ರೀಚ್ ಆಗೋದು ಒಂದು ಹದಿನೈದು ಇಪ್ಪತ್ತು ನಿಮಿಷದ ಒಳಗಡೆ ಇರೋ ಥರ ನಾವು ಸೆಕ್ಟರ್ನ ಮಾಡ್ಕೊಂಡಿದ್ದೀವಿ. ಏನೇ ಆದ್ರೂ ಇಮಿಡಿಯೇಟಾಗಿ ನಮ್ಮ ಆಫೀಸರ್ಸು ಆ ಸ್ಪಾಟಿಗೆ ಹೋಗ್ತಾರೆ.
ಈ ಕಾಡಂಚಿನ ಪ್ರದೇಶಗಳಲ್ಲಿ ಮತ್ತು ಗಿರಿಜನರು ವಾಸ ಮಾಡುವಂತಹ ಪ್ರದೇಶಗಳಲ್ಲಿ ಮಾನವ ಮತ್ತು ಪ್ರಾಣಿ ಸಂಘರ್ಷ ಬಹಳ ಸಹಜವಾಗಿ ನಡೀತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ಮತದಾನ ಜಾಗೃತಿಯನ್ನು ಮತದಾರರಲ್ಲಿ ಹುಟ್ಟು ಹಾಕುವಲ್ಲಿ ಪೊಲೀಸ್ ಇಲಾಖೆ ಯಾವ ಬಗೆಯ ಕ್ರಮಗಳನ್ನು ಕೈಗೊಂಡಿದೆ? ಎಲ್ಲರೂ ಕೂಡ ಮತದಾನದಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂತಹ ಧ್ಯೇಯ ಆಗಿರೋದ್ರಿಂದ ಚುನಾವಣಾ ಆಯೋಗದ್ದು ಈ ನಿಟ್ಟಿನಲ್ಲಿ ಹೇಗೆ ತಾವು ಕೆಲಸವನ್ನು ಮಾಡಿಸ್ತಾ ಇದ್ದೀರಿ?
ಈ ವಿಚಾರವಾಗಿ ನಮ್ಮದು ವಲ್ನರಬಿಲಿಟಿ ಮ್ಯಾಪಿಂಗ್ ಅಂತ ಮಾಡ್ಕೋತೀವಿ. ಎಲ್ಲೆಲ್ಲಿ ಸೆನ್ಸಿಟಿವ್, ಈಗ for example man animal conflict ಇದ್ದಲ್ಲಿ ವಲ್ನರಬಿಲಿಟಿ ಮ್ಯಾಪಿಂಗ್ ಮಾಡಿಕೊಂಡು ಒಂದು ಏರಿಯಾ ಇರ್ಬೋದು ಅಥವಾ ಒಂದು ಕಾಲನಿ ಇರ್ಬೋದು, ಅಲ್ಲಿ ಗ್ರೂಪ್ ಇರ್ಬೋದು, ಅಲ್ಲಿ ಅದನ್ನು ಸೆನ್ಸಿಟಿವ್ ಆಗಿ ಮಾಡಿಕೊಂಡು ನಮ್ಮ ಅಧಿಕಾರಿಗಳು ಅಲ್ಲಿ ಹೋಗ್ಬಿಟ್ಟು ಕೌನ್ಸ್ಲಿಂಗ್ ಮಾಡೋದಾಗಲಿ, ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮಾಡೋ ಮೆಷರ್ಸ್ ಆಗಲಿ, ನಮ್ಮ ಈ ಪ್ಯಾರಾಮಿಲಿಟ್ರಿ ಫೋರ್ಸಸ್ ಬಂದಾಗ ಅಲ್ಲಿ ರೂಟ್ ಮಾರ್ಚ್ ಮಾಡೋದು, ಫ್ಲ್ಯಾಗ್ ಮಾರ್ಚ್ ಮಾಡೋದು, ಆ ಥರ ಎಲ್ಲ ಮಾಡಿ ನಾವು ಆ ಏರಿಯಾದಲ್ಲಿ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮಾಡ್ತೀವಿ. ಸೊ ಅವರು ಯಾವುದೇ ಹೆದರಿಕೆ ಇಲ್ಲದೆ ಹೋಗಿ ವೋಟ್ ಮಾಡ್ಬೋದು ಅಂತ ಹೇಳಿ. ಅಲ್ಲಿ ಏನಾದರೂ ಆ ಏರಿಯಾದಲ್ಲಿ ಟ್ರಬಲ್ ಮಾಂಗರ್ಸ್ ನಮಗೆ ಏನಾದರೂ ಇದ್ದರೆ, ಯಾರಾದರೂ ಇನ್ಸೈಟ್ಮೆಂಟ್ ಮಾಡ್ತಿರ್ಬೋದು, ಅವ್ರಿಗೆ ಮತ ಹಾಕೋದ್ರಲ್ಲಿ ಏನಾದರೂ ಅವ್ರಿಗೆ ಹೆದರಿಕೆ ಮಾಡ್ತಿರೋ ಆ ಥರದವ್ರನ್ನೆಲ್ಲ ನಾವು ಇಂಟಿಮಿಡೇಟರ್ಸ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಅವ್ರಿಗೆ ಯಾವುದೇ ರೀತಿ ವೀಕರ್ ಸೆಕ್ಷನ್ ಆಗಲಿ ಅಲ್ಲಿ ಏನಾದರೂ ಇಂಟಿಮಿಡೇಟರ್ಸ್ ಇದ್ದರೆ ಅವ್ರ ಮೇಲೆ ನಾವು ಈಗ ಬೌಂಡ್ ಓವರ್ ಮಾಡ್ಕೊಂಡಿದ್ದೀವಿ. ಬೌಂಡ್ ಓವರ್ ಅಂದರೆ ಮುಂದೆ ಬರೋ ದಿನಗಳಲ್ಲಿ ಒಂದು ಪೀರಿಯಡ್ ಫಿಕ್ಸ್ ಮಾಡಿರ್ತೀವಿ. ಆ ಪೀರಿಯಡ್ವರೆಗೂ ಅವರು ಯಾವುದೇ ರೀತಿ ಚಟುವಟಿಕೆಗಳಲ್ಲಿ, ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಬಾರ್ದು. ಅವರೇನಾದರೂ ಭಾಗಿಯಾದರೆ ಅವ್ರ ಮೇಲೆ ಎಫ್ ಐ ಆರ್ ಆಗುತ್ತೆ. ಡೈರೆಕ್ಟ್ ನಾವು ವಿತೌಟ್ ಎಫ್ ಐ ಆರ್ ಅವ್ರಿಗೆ ಜೈಲ್ಗೂ ಕಳಿಸ್ಬೋದು. ಸೊ ಈ ಏನು ಸೆಕ್ಯೂರಿಟಿ ಪ್ರೊಸೀಡಿಂಗ್ಸ್ ಇದೆ ಅದು ತುಂಬಾ ಕಠಿಣವಾದಿದೆ. ಅದನ್ನು ಹಾಕಿ ಅದನ್ನು ವಾಲೇಟ್ ಮಾಡಬಾರ್ದು. ಸೊ ಈಗ ಎಲ್ಲರಿಗೂ ನಾವು ನಮ್ಮಲ್ಲಿ ಏನು ರೌಡಿ ಶೀಟರ್ಸ್ ಅಂತ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರದ ಒಂದೂರ ಐವತ್ನಾಲ್ಕು ಜನ ಇದ್ದಾರೆ. ಆಲ್ಮೋಸ್ಟ್ ಎಂಟುನೂರು ಜನರ ಮೇಲೆ ನಾವು ಆಲ್ರೆಡಿ ಬೌಂಡ್ ಓವರ್ ಮಾಡ್ಕೊಂಡಿದ್ದೀವಿ. ಮತ್ತು ಮುಂದೆ ಹೋಗಿ ಇಪ್ಪತ್ತೆಂಟು ಜನರನ್ನ ಗಡಿಪಾರು ಮಾಡಿದ್ದೀವಿ.
ನಮ್ಮ ಜಿಲ್ಲೆಗಳಲ್ಲಿ ಯಾರು ಜಾಸ್ತಿ ಕೇಸಸ್ ಇರ್ಬೋದು, ಸ್ವಲ್ಪ ಏರಿಯಾದಲ್ಲಿ ದಾದಾಗಿರಿ ಮಾಡ್ತಿರ್ಬೋದು, ಆ ಥರದವ್ರಿಗೆಲ್ಲ ನಾವು ಗಡಿಪಾರು ಮಾಡಿದ್ದೀವಿ ಆಲ್ರೆಡಿ. ಮತ್ತು ಗುಂಡಾ ಆ್ಯಕ್ಟಲ್ಲೂ ನಾವು ಒಬ್ರಿಗೆ ಹಾಕ್ತಾ ಇದ್ದೀವಿ.
ಈ ಭದ್ರತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಚೆಕ್ ಪೋಸ್ಟ್ಗಳು ಕೂಡ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸಿರುತ್ತೆ. ಬರುವಂಥವ್ರನ್ನ ಹೋಗುವಂಥವ್ರನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿ ಅವ್ರ ಮೇಲೆ ನೀತಿ ಸಂಹಿತೆ ಉಲ್ಲಂಘನೆ ಆಗಿದ್ರೆ ಕಾನೂನು ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಬಹುದು. ಈ ಮೈಸೂರು ಜಿಲ್ಲೆ ಗಡಿ ಪ್ರದೇಶಗಳಲ್ಲಿ ಹೇಗೆ ಚೆಕ್ ಪೋಸ್ಟ್ಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ?
ಚೆಕ್ ಪೋಸ್ಟಲ್ಲಿ ನಾವು ನಮಗೆ ಇಂಟರ್ ಡಿಸ್ಟ್ರಿಕ್ಟ್ ಬರುತ್ತೆ, ಅಂದರೆ ನಮಗೆ ಮಂಡ್ಯ, ಚಾಮರಾಜನಗರ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ನಮ್ಮದು ರೂಟ್ ಇದೆ. ಸೊ ನಮಗೆ ಬಾರ್ಡರಿಂಗ್ ಡಿಸ್ಟ್ರಿಕ್ಟ್ ಅಲ್ಲಿ ನಾವು ಚೆಕ್ ಪೋಸ್ಟ್ ಹಾಕೋತೀವಿ. ಅದು ಯಾವ ರೀತಿ ಚೆಕ್ ಪೋಸ್ಟ್ ಹಾಕೊಂಡಿದ್ದೀವಿ ಅಂತಂದರೆ, ಆ ಕಡೆಯಿಂದ ಬರೋರು, ಕೊಡಗುದಿಂದ ಬರೋರು ಅಲ್ಲಿ ಚೆಕ್ ಆದರೆ ಈ ಕಡೆಯಿಂದ ಹೋಗೋರು ನಮ್ಮಲ್ಲಿ ಚೆಕ್ ಆಗ್ತಾರೆ. ಮತ್ತು ವಿತಿನ್ ಡಿಸ್ಟ್ರಿಕ್ಟ್ ಇಂಟರ್ನಲ್ಲಿ ಯಾವ್ದ್ಯಾವುದು ಇಂಪಾರ್ಟೆಂಟ್ ಜಂಕ್ಷನ್ಸ್ ಇದೆ ಅಲ್ಲಿ ನಾವು ಹಾಕೊಂಡಿದ್ದೀವಿ. ಮತ್ತು ನಾವು ಸರ್ಪ್ರೈಸ್ ಚೆಕ್ ಪೋಸ್ಟ್ಗಳನ್ನು ಹಾಕ್ತಾ ಇದ್ದೀವಿ ಬೇರೆ ಬೇರೆ ಕಡೆ. ಒಂದು ಇಪ್ಪತ್ತೆಂಟು ಕಡೆ ಹಾಕಿದ್ದೀವಿ ಆಲ್ರೆಡಿ. ಮತ್ತು ಪ್ರತಿದಿನ ಎಲ್ಲಿ ನಮಗೆ ಹಾಕಬೇಕು ಅಂತ ಅನಿಸುತ್ತೆ ಅಲ್ಲಿ ಹಾಕಿನೂ ಸಹ ಚೆಕಪ್ ಮಾಡ್ತೀವಿ. ನಮ್ಮ ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಂದು ನಮಗೆ ಕೇರಳ ಒಂದು ಚೆಕ್ ಪೋಸ್ಟ್ ಇದೆ, ಬಾವಲಿ ಚೆಕ್ ಪೋಸ್ಟ್ ಅಂತ ಹೇಳಿ. ಅದು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡುತ್ತೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಮೂರು ಜನನೂ ಅಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇರ್ತಾರೆ.
ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರೆಲ್ಲರೂ ಕೂಡ ಸಾರ್ವಜನಿಕರ ಹಿತವನ್ನು ಕಾಪಾಡಬೇಕು, ಒಂದು ಸಮಾಧಾನದ ಸಾವಧಾನದ ಒಂದು ಮತದಾನ ಆಗಬೇಕು ಅನ್ನುವಂತಹ ಆಲೋಚನೆಯಲ್ಲಿ ತೊಡಗಿರ್ತಾರೆ. ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರೆಲ್ಲರೂ ಕೂಡ ಬಹಳ ಪ್ರಾಮಾಣಿಕವಾಗಿ ಅಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅವರು ಮತದಾನವನ್ನು ಮಾಡಬೇಕಾದ್ರೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯ?
ಕೆಲವರು ನಮ್ಮಲ್ಲಿ ಒಂದು ಅವಕಾಶ ಇದೆ, ಅಂದರೆ ನಮ್ಮ ಆಫೀಸರ್ಸ್ ಎಲ್ಲ ಡ್ಯೂಟಿ ಮೇಲೆ ಇರ್ತಾರೆ ಮತ್ತು ಸಿಬ್ಬಂದಿಗಳನ್ನು ಡ್ಯೂಟಿ ಮೇಲೆ ಇರ್ತಾರೆ. ಅವ್ರದ್ದು ಬೇರೆ ಕಡೆ ವೋಟಿಂಗ್ ಇರುತ್ತೆ. ಸೊ ಆ ಥರದವ್ರಿಗೆಲ್ಲ ನಾವು ಪೋಸ್ಟಲ್ ಬ್ಯಾಲೆಟ್ ವೋಟಿಂಗ್ ಅಂತ ಹೇಳಿ ನಾವು ಅದನ್ನು ಎಲ್ಲರಿಗೂ ಕೊಟ್ಟಿರ್ತೀವಿ ಆಲ್ರೆಡಿ. ಸೊ ಯಾವುದೇ ಕಾರಣಕ್ಕೂ ನಮ್ಮ ಸಿಬ್ಬಂದಿಯವರು ವೋಟ್ ಮಾಡಲಾರ್ದೆ ವಂಚಿತರಾಗೋದಿಲ್ಲ, ಅವ್ರಿಗೆಲ್ಲ ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಭಾರತ ಚುನಾವಣಾ ಆಯೋಗ ನೀತಿ ಸಂಹಿತೆಯನ್ನು ಜಾರಿಗೆ ತಂದಿದೆ. ಈ ಸಾರ್ವಜನಿಕರು ಹೇಗೆ ಎಚ್ಚರಿಕೆಯನ್ನು ವಹಿಸಬೇಕು ಇಂಥ ಸಂದರ್ಭದಲ್ಲಿ ಅಂತ ತಾವು ಹೇಳಲಿಕ್ಕೆ ಬಯಸ್ತೀರಿ?
ಈಗಿನ ಜನ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿದ್ದಾರೆ, ಪೇಪರ್ ಓದ್ತಾ ಇದ್ದಾರೆ, ಯಾವುದೇ ನ್ಯೂಸ್ ಚಾನೆಲ್ಸ್ ನೋಡ್ತಿರ್ತಾರೆ. ಸೊ ಅವ್ರಿಗೆ ಯಾವುದೇ ವಿಚಾರ ಗೊತ್ತಿಲ್ಲದೆ ಇರೋಕ್ಕಾಗೋದಿಲ್ಲ, ಗೊತ್ತೇ ಇದ್ದೇ ಇರುತ್ತೆ. ಸೊ ಅವರು ಎಮ್ ಸಿ ಸಿ ವಯೋಲೇಷನ್ಸ್ ಏನಿದೆ ಅಂತ ಆಲ್ರೆಡಿ ಅವ್ರಿಗೆ ಗೊತ್ತಿರ್ಬೋದು. ನಾವು last few months back only ನಾವು ಅಸೆಂಬ್ಲಿ ಎಲೆಕ್ಷನ್ಸ್ ಮಾಡಿದ್ದೀವಿ. ಸೊ ಇನ್ನೂ ಆ ಇದರಲ್ಲೇ ಇದ್ದಾರೆ ಎಲ್ಲರೂ. ಅವರು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಹೋಗಬೇಕಾದ್ರೆ ಏನು ಗೈಡ್ಲೈನ್ಸ್ ಇದೆ, ಎಲೆಕ್ಷನ್ ಗೈಡ್ಲೈನ್ಸ್ ಇದೆ, ಅದನ್ನು ಪಾಲಿಸಬೇಕು. ಏನೇ ಒಂದು ವಸ್ತು ತೊಗೊಂಡು ಹೋಗೋ ಆಗಲಿ ಅಥವಾ ಹಣನ ಕ್ಯಾರಿ ಮಾಡಬೇಕಾದ್ರೆ ಏನು ಮಾಡ್ಕೋಬೇಕು ಅವರು ಸಿದ್ಧತೆ, ಅದನ್ನೆಲ್ಲ ಮಾಡಿಕೊಂಡು ಅವರು ಹೋಗ್ಬೋದು. ಅದು ಬಿಟ್ಟು ಬೇರೆ ಏನು ಆ ಥರ ಇಂಪಾರ್ಟೆಂಟ್ ರಿಸ್ಟ್ರಿಕ್ಷನ್ಸ್ ಏನಿಲ್ಲ, ಅವರು ಓಡಾಡ್ಬೋದು.
ಈಗ ಮತದಾನದ ದಿನ ರಜೆಯನ್ನು ಘೋಷಣೆ ಮಾಡಲಾಗಿರುತ್ತೆ ಇಲಾಖೆಗಳಿಗೆ. ಅಂಥ ಸಂದರ್ಭದಲ್ಲಿ ನಾವು ಇವತ್ತು ಪ್ರವಾಸಕ್ಕೆ ಹೊರಟೋಗ್ಬಿಡೋಣ, ಅಲ್ಲಿ ಹೋಗಿ ನಾವು ಮೋಜು ಮಾಡೋಣ ಅನ್ನುವಂತಹ ದೃಷ್ಟಿಕೋನಗಳು ಕೆಲವರಲ್ಲಿ ಇರುತ್ತೆ. ಹಾಗಾಗಿ ಮೈಸೂರು ಜಿಲ್ಲೆಯ ವ್ಯಾಪ್ತಿಯಲ್ಲಿ ನೂರಾರು ಪ್ರವಾಸಿ ತಾಣಗಳು ಇವೆ. ಏನಾದರೂ ಕಟ್ಟುನಿಟ್ಟಿನ ಕ್ರಮ ಏನಾದರೂ ಈ ಹಿನ್ನೆಲೆಯಲ್ಲಿ ತಮ್ಮ ಇಲಾಖೆ ವತಿಯಿಂದ ಇದೆಯಾ?
ಆ ಥರ ನಾವು ಪ್ರವಾಸಿ ತಾಣಗಳಿಗೆ ಕಟ್ಟುನಿಟ್ಟಿಂದ ಏನೂ ಹಾಕೋಕ್ಕೆ ಆಗೋದಿಲ್ಲ. ಬಟ್ ಜನರಲ್ಲಿ ಆ ತಿಳುವಳಿಕೆ ಇರಬೇಕು. ಅವತ್ತಿನ ದಿನ ನಾವು ರಜಾ ಘೋಷಣೆ ಮಾಡಿರ್ತೀವಿ, ವೋಟಿಂಗ್ ದಿನ. ಇದು ಅವ್ರದ್ದು ಹಕ್ಕು, ಅದು ನೈತಿಕ ಹಕ್ಕು. ಅವರು ಬಂದು ವೋಟ್ ಮಾಡಲೇಬೇಕು, ಹದಿನೆಂಟು ವರ್ಷ ಮೇಲ್ಪಟ್ಟವರು. ನಮಗೆಲ್ಲರಿಗೂ ಗೊತ್ತಿದೆ democratic slogan of the people, by the people and for the people ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಅವರಿಂದಾನೇ ಇದು ಕಂಟ್ರಿ ನಡೆಯೋದು. ಸೊ ಅವರು ಇವತ್ತು ಒಂದು ವೋಟಿಂದ ನನ್ನ ಒಂದು ವೋಟ್ ಹಾಕಲಿಲ್ಲ ಅಂದರೆ ಏನು ಮಹಾ ಡಿಫ್ರೆನ್ಸ್ ಇದೆ ಅಂತ ಹೇಳಿ ಆ ರೀತಿ ತಿಳ್ಕೊಳ್ಳಾರ್ದೆ ಆ ಒಂದು ವೋಟು ಸಹ ಮಹತ್ವದ್ದು.
ಹ್ಮ್ ಹ್ಮ್
ಸೊ ಎಲ್ಲರೂ ಸಹ ಅವತ್ತಿನ ದಿನ ವೋಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಮತ್ತು ಅದು ಈ ಪ್ರಜಾಪ್ರಭುತ್ವದ ಹಬ್ಬ ಎವ್ರಿ ಟೈಮ್ ಬರೋದಿಲ್ಲ.
ಹ್ಮ್
ನಾವು ಮುಂದಿನ ಐದು ವರ್ಷದ ಭವಿಷ್ಯ, ನಮ್ಮ ಭವಿಷ್ಯನ ನಾವು ನೋಡಬೇಕು. ನಾವು ಯಾವ ರೀತಿ ನಮಗೆ ಆಡಳಿತ ಬೇಕು ಅಂತ ವಿಚಾರ ಮಾಡಿರ್ತೀವಿ, ಅದು ನಮ್ಮೆಲ್ಲರ ಕೈಯಲ್ಲಿದೆ. ಸೊ ಅದನ್ನು ಅವರು ಚಲಾಯಿಸಬೇಕು. ಅದೇನೋ ಆ ವೆಕೇಷನ್ ಮೋಡ್ ಅಂತ ಇರುತ್ತೆ, ಅದರಿಂದ ಡೆಫಿನೆಟ್ಲಿ ಹೊರಗಡೆ ಬಂದು ಅವತ್ತಿನ ದಿನ ಎಲ್ಲರೂ ಮತ ಚಲಾಯಿಸಬೇಕು.
ತುಂಬ ಸಂತೋಷ ಮೇಡಮ್. ಕಡೆಯದಾಗಿ ಮುಕ್ತ ಮತ್ತು ನಿರ್ಭೀತ ಮತದಾನಕ್ಕೆ ತಾವು ಮತದಾರರಿಗೆ ಯಾವ ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತೀರಿ?
ನಮ್ಮ ಪೊಲೀಸ್ ಇಲಾಖೆಯಿಂದ ನಾವು ಅವ್ರ ಜೊತೆಗಿದ್ದೀವಿ. ಏನೇ ಸೆಕ್ಯೂರಿಟಿಯಲ್ಲಿ ಯಾವುದೇ ರೀತಿ ನಾವು ಕಡಿಮೆ ಮಾಡಿಲ್ಲ. ಸೊ ಎಲ್ಲರೂ ಭಯ ಮುಕ್ತರಾಗಿ ಬಂದು ಓಟನ್ನು ಚಲಾಯಿಸ್ಬೋದು. ನಮ್ಮಲ್ಲಿ ಒನ್ ಒನ್ ಟೂ ಅಂತ ಇದೆ. ಏನೇ ತೊಂದರೆ ಆದರೆ ಅದು ಎಲ್ಲ ಜಿಲ್ಲೆಗಳಲ್ಲಿದೆ, ಪೂರ್ತಿ ಕರ್ನಾಟಕದಲ್ಲೇ ಇದೆ. ಈಗ ಒನ್ ಒನ್ ಟೂನೂ ಸಹ ಅವ್ರಿಗೇನಾದರೂ ಎಲೆಕ್ಷನ್ ರಿಲೇಟೆಡ್ ಏನಾದರೂ ತೊಂದರೆಗಳಿದ್ದರೆ ಎಲ್ಲ ಏನು ಅದನ್ನು ಸಹ ಹೇಳ್ಬೋದು. ನಮ್ಮಲ್ಲಿ ಹದಿಮೂರು ವೆಹಿಕಲ್ ಇದೆ, ಒನ್ ಒನ್ ಟು ವೆಹಿಕಲ್ ಇದೆ. ಅದು ಪೊಲೀಸ್ ಸ್ಟೇಷನ್ ವೈಸ್ ಡಿವೈಡ್ ಆಗಿದೆ. ಅವರು ಸಹ ಒನ್ ಒನ್ ಟು ವೆಹಿಕಲ್ ಅವರು ಸಹ ಅದನ್ನು ಅಟೆಂಡ್ ಮಾಡ್ತಾ ಇದ್ದಾರೆ. ಅದೊಂದು ನಾವೀಗ ಹೊಸದಾಗಿ ಮಾಡ್ಕೊಂಡಿದ್ದೀವಿ. ಸೊ ಎಲ್ಲರೂ ಸಹ ಏನೇ ತೊಂದರೆ ಇದ್ರೂ ಒನ್ ಒನ್ ಟೂಗೆ ಕರೆ ಮಾಡ್ಬೋದು.
ಕೇಳುಗರೆ, ಇದುವರೆಗೂ ಮೈಸೂರು ಗ್ರಾಮೀಣ ಪ್ರದೇಶಗಳನ್ನು ಒಳಗೊಂಡ ಹಾಗೆ ಏನೇನೆಲ್ಲ ಪೊಲೀಸ್ ಇಲಾಖೆ ಭದ್ರತಾ ಕ್ರಮಗಳನ್ನು ಕೈಗೊಂಡಿದೆ ಅನ್ನೋದ್ರ ಬಗ್ಗೆ ಕೆಲವಷ್ಟು ಮಹತ್ವದ ವಿಚಾರಗಳನ್ನು ಹಂಚಿಕೊಂಡಂಥವರು ಮೈಸೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದಂತಹ ಶ್ರೀಮತಿ ಸೀಮಾ ಲಾಟ್ಕರ್ ಅವರು. ಎಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ ಮೇಡಮ್.
ನಮಸ್ತೆ.
ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕುರಿತಂತೆ ಮೈಸೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಸೀಮಾ ಲಾಟ್ಕರ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶನ ಮಾಡಿದವರು ಡಾಕ್ಟರ್ ಮೈಸೂರು ಉಮೇಶ್. ಮತ ಹಾಕೋಣ ಬನ್ನಿ. ಮತದಾನ ಜಾಗೃತಿ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.